ಎಲ್ರಿಗೂ ನಮಸ್ತೆ. ಎಲ್ರಿಗೂ Samarth Academy ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಪ್ಲೇಸ್ಟೋರ್ನಲ್ಲಿ Samarth Academy ಅಂತ ಆಪ್ ಇದೆ, ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಎಲ್ಲ ಮಾಹಿತಿ ಲಭ್ಯ ಆಗುತ್ತೆ. ಗ್ರಾಮ ಆಡಳಿತಾಧಿಕಾರಿ ಹುದ್ದೆಗೆ ಸಾಮಾನ್ಯ ಕನ್ನಡಕ್ಕೆ ಹೊಸ ಬ್ಯಾಚ್ ಕೋರ್ಸ್ ಪ್ರಾರಂಭ ಆಗಿದೆ 1-3-2024ರಿಂದ. ಈಗಾಗಲೇ ಆಗಿರ್ತಕ್ಕಂಥ ಕ್ಲಾಸ್ಗಳು ರೆಕಾರ್ಡಿಂಗ್ ಇರುತ್ತೆ. ಕ್ಲಾಸಿಗೆ ನೀವು ಜಾಯಿನ್ ಆದರೆ ಲೈವ್ ಕ್ಲಾಸ್ ಇರುತ್ತೆ. ಲೈವ್ ಕ್ಲಾಸ್ ನೋಡೋಕ್ಕಾಗಲಿಲ್ಲ ಅಂದ್ರೆ ರೆಕಾರ್ಡಿಂಗ್ ನೋಡ್ಬೋದು. ಕ್ಲಾಸ್ಗಳು ಒಟ್ಟು ಒಂದು ವರ್ಷ ಇರುತ್ತೆ. ಕ್ಲಾಸ್ ಅವಧಿ 3 ತಿಂಗಳಾದರೆ ರೆಕಾರ್ಡಿಂಗ್ ಕ್ಲಾಸ್ಗಳನ್ನ ಒಂದು ವರ್ಷದಲ್ಲಿ ನೋಡ್ಬೋದು. ಹೆಚ್ಚಿನ ಮಾಹಿತಿ ಬೇಕು ಅಂದರೆ Samarth Academy ಅವರ ಫೋನ್ ನಂಬರ್ ಇದೆ, ಅವರನ್ನ ಕಾಂಟ್ಯಾಕ್ಟ್ ಮಾಡಿ. ಮುಂಬರುವಂಥ ಎಲ್ಲ ಸಾಮಾನ್ಯ ಕನ್ನಡ ಪರೀಕ್ಷೆಗಳಿಗೆ ಟೆಕ್ಸ್ಟ್ ಬುಕ್ಗಳನ್ನ ಓದ್ಕೋಬೇಕಾಗತ್ತೆ. VA ನೇಮಕಾತಿಗೂ ನೀವು ಟೆಕ್ಸ್ಟ್ ಬುಕ್ನ ಓದ್ಕೋಬೇಕು. ಈ ಟೆಕ್ಸ್ಟ್ ಬುಕ್ಗೆ ಸಂಬಂಧಪಟ್ಟಂತೆ ಈಗಾಗಲೇ ನಾನು ಒಟ್ಟು 22 ತರಗತಿಗಳನ್ನ ಮಾಡಿದ್ದೀನಿ, ಸಾರಿ 21 ತರಗತಿಗಳನ್ನ ಮಾಡಿದ್ದೀನಿ. ನೀವು Samarth Academy search ಮಾಡಿಕೊಂಡು ಅದರಲ್ಲಿ ಪ್ಲೇ ಲಿಸ್ಟಿಗೆ ಹೋಗಿ ಪಠ್ಯಪುಸ್ತಕ ತರಗತಿ ಅಂತ ಒಂದು ಪ್ಲೇ ಲಿಸ್ಟ್ ಇದೆ, ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಈ ಎಲ್ಲ ಕ್ಲಾಸ್ಗಳು ನೋಡಿ. 5ನೇ ತರಗತಿಯ ಪ್ರಥಮ ಭಾಷೆ ಮತ್ತು ದ್ವಿತೀಯ ಭಾಷೆ ಪಠ್ಯಪುಸ್ತಕದ ಬಗ್ಗೆ ಕ್ಲಾಸ್ ಮಾಡಿದ್ದೀನಿ. ಇವತ್ತಿಂದ 6ನೇ ತರಗತಿಯ ಪ್ರಥಮ ಭಾಷೆ ಪಠ್ಯಪುಸ್ತಕವನ್ನು ಸಾಮಾನ್ಯ ಕನ್ನಡಕ್ಕೆ ತರಗತಿ ಪ್ರಾರಂಭ ಮಾಡ್ತಾ ಇದ್ದೀನಿ. ಕ್ಲಾಸ್ ನಂಬರ್ 22. ಇದಕ್ಕೆ ನಾನು ಬಳಸ್ಕೊಳ್ತಾ ಇರೋದು ಕರ್ನಾಟಕ ಪಠ್ಯಪುಸ್ತಕ ಸಂಘ ಪ್ರಕಟ ಮಾಡಿರ್ತಕ್ಕಂಥ ಪಠ್ಯಪುಸ್ತಕ 2023ರ ಪರಿಷ್ಕೃತ ಆವೃತ್ತಿ, 6ನೇ ತರಗತಿ ಪ್ರಥಮ ಭಾಷೆ ಕನ್ನಡ ಪಠ್ಯಪುಸ್ತಕ. ಪಠ್ಯಪುಸ್ತಕವನ್ನು ಓದಬೇಕಾದ್ರೆ ಪದಗಳ ಅರ್ಥ ಇರ್ತವೆ. ಆ ಪದಗಳ ಅರ್ಥವನ್ನೆಲ್ಲ ನೀವು ಸಾಧ್ಯ ಆದರೆ ಒಂದು ಕಡೆ ಬರ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಕೊನೆಯಲ್ಲಿ ಇಡೀ ಪಠ್ಯಪುಸ್ತಕದಲ್ಲಿ ನೀವು ಪರೀಕ್ಷಾ ಸಮಯದಲ್ಲಿ ಓದ್ಕೊಳಕ್ಕಾಗಲ್ಲ ಒಂದು. ಎರಡನೇದು, ಪದಗಳ ಅರ್ಥ ಓದಬೇಕಾದ್ರೆ ನಮಗೆ ಈಸಿ ಇರ್ತವೆ ಅಂತ ನೀವು ಓದಲೇ ಕೆಲವೊಂದ್ಸರಿ ಮುಂದೆ ಹೋಗ್ತೀರಾ. ಈಗ ಉದಾಹರಣೆಗೆ ಉನ್ನತ ಅಂದ್ರೆ ಎತ್ತರವಾದ ಅಂತ ಇರುತ್ತೆ. ಇದು ನನಗೆ ಗೊತ್ತಿರುತ್ತೆ ಅಂತ ನಾವು ಪ್ರಿಪ್ರೇಷನ್ ಮಾಡಲ್ಲ. ಆದ್ರೆ ಆಪ್ಷನ್ ಎ, ಆಪ್ಷನ್ ಬಿ ಈ ತರ ಆಪ್ಷನ್ಗಳನ್ನ ಅಲ್ಲಿ ಕೊಟ್ಟಾಗ, ಸಿ ಡಿ ಕೊಟ್ಟಾಗ ಎರಡು ಆಪ್ಷನ್ಗಳು ತುಂಬಾ ಕ್ಲೋಸ್ ಇರ್ತವೆ. ಆಗ ಅದ್ರಲ್ಲಿ ಒಂದು ಚಾಯ್ಸ್ ಮಾಡ್ಕೋಬೇಕಾಗುತ್ತೆ ಉನ್ನತ ಅನ್ನೋದಕ್ಕೆ. ಅಂತ ಸಂದರ್ಭದಲ್ಲಿ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನೀವು ನಿಮಗೇನು ಸುಲಭ ಅನ್ಸಿರ್ತವೆ ಅವನ್ನು ನೀವು ಓದ್ಕೋಬೇಕಾಗತ್ತೆ. ಇಲ್ಲಿ ರಾಷ್ಟ್ರಪತಿ, ರಾಷ್ಟ್ರಾಧ್ಯಕ್ಷ ಈ ತರದ ಪದಗಳನ್ನ ನೀವು ಪದಗಳ ಸರಿರೂಪಕ್ಕೂ ನೋಡ್ಕೊಳ್ಳಿ. ಉನ್ನತ, ಎತ್ತರವಾದ, ಮತ್ತೆ ಚೆಲ್ಲಾಪಿಲ್ಲಿ, ಅಸ್ತವ್ಯಸ್ತ, ಅನುಗುಣ, ಅನುಸಾರ, ಆಕಾರ ಮೂಲ ಆಧಾರ, ಮನೋಭಾವ ಮನಸ್ಸಿನ ಭಾವ, ದೌರ್ಬಲ್ಯ ಬಲಹೀನತೆ ಚಾಪಲ್ಯ, ಭಂಗ ಸೋಲು ವೈಫಲ್ಯ, ವರ್ತನೆ ನಡತೆ ರೀತಿ, ಆದೇಶ ಆಜ್ಞೆ ಅಪ್ಪಣೆ, ಸದೃಶ್ಯ ಹೋಲಿಕೆ ಸಾಟಿಯಾದ, ಸಂಯಮ ಹತೋಟಿ ನಿಯಂತ್ರಣ, ಅಪರಾಧಿ ತಪ್ಪು ಮಾಡಿದವನು, ಭಂಡಾರ ಬೊಕ್ಕಸ ಅಥವಾ ಖಜಾನೆ, ಜೋಪಾನ ರಕ್ಷಣೆ, ಜತನ ಜೋಪಾನ ರಕ್ಷಣೆ ಜತನ. ಸ್ವಲ್ಪ ಈ ಥರದ ಪದಗಳಿರ್ತಾವಲ್ಲ, ಹೊಸ ಪದಗಳು, ಆ ಥರದವನ್ನ ಹೆಚ್ಚು ಕೊಡ್ತಿರ್ತಾರೆ. ಜತನ ಅಂದ್ರೆ ರಕ್ಷಣೆ ಅಥವಾ ಜೋಪಾನ ಅಂತ ಹೇಳ್ಬಿಟ್ಟು ಅರ್ಥ. ಪ್ರಗತಿ ಮುನ್ನಡೆ ಅಭಿವೃದ್ಧಿ, ರೋಚಕ ಕುತೂಹಲಕಾರಿ, ಸೋಜಿಗದಾಯಕ, ಪ್ರವೇಶ ದ್ವಾರ ಒಳ ಹೋಗುವ ಮುಖ್ಯ ಬಾಗಿಲು, ನೀಟಾಗಿ ಅಂದ್ರೆ ಅಂದವಾಗಿ ಸೊಗಸಾಗಿ ಅಂತ. ಇದರಲ್ಲಿ ನೀವು ಕೆಲವೊಂದ್ಸರಿ ಏನ್ ಮಾಡಬೇಕು ಅಂತ ಹೇಳಿದ್ರೆ, ನಿಮಗೆ ಪದಗಳ ಸರಿರೂಪ ಕೇಳ್ತಾರೆ. ಅಂತ ಸಂದರ್ಭದಲ್ಲಿ ಎಲ್ಲೆಲ್ಲಿ ಮಹಾಪ್ರಾಣ ಅಕ್ಷರಗಳಿದಾವೋ ಅವುಗಳನ್ನ ಪದಗಳ ಅರ್ಥಕ್ಕೆ ಸಾರಿ ಪದಗಳ ಸರಿರೂಪಕ್ಕೆ ನೋಡ್ಕೊಳ್ಳಿ. ಕೆಲವೊಂದ್ಸರಿ ಏನಾಗುತ್ತೆ ಅಂತ ಹೇಳಿದ್ರೆ, ಈ ರೀತಿ ಪ್ರಶ್ನೆಗಳನ್ನ ಪದಗಳ ಸರಿರೂಪಕ್ಕೆ ತುಂಬಾ ಸರಳವಾಗಿರ್ತಕ್ಕಂಥವನ್ನೇ ಕೊಡ್ತಾರೆ. ಈ ಥರ ಬೇರೆ ಬೇರೆ ಆಪ್ಷನ್ಗಳನ್ನ ಮಾಡೋ ಸಾಧ್ಯತೆಗಳಿರ್ತವೆ. ಹಾಗಾಗಿ ಎಲ್ಲೆಲ್ಲಿ ಮಹಾಪ್ರಾಣ ಅಕ್ಷರಗಳು ಬರ್ತಾವೋ ಅಲ್ಲಿ ನೀವು ಒಂದು ಸಲ ಪದಗಳ ಸರಿರೂಪಕ್ಕೂ ಸ್ವಲ್ಪ ಗಮನಿಸಬೇಕಾಗತ್ತೆ. ಜನಕ ಮಹಾರಾಜ, ಮಿಥಿಲೆಯ ರಾಜ, ಸೀತೆಯ ತಂದೆ, ತಾಳ್ಮೆಗೇಡು, ಈ ಥರದವನ್ನ ನುಡಿಗಟ್ಟುಗಳಲ್ಲಿ ಕೊಡ್ತಾರೆ. ಸಹನೆ ಕಳೆದುಕೊಳ್ಳು, ಕೋಪಕ್ಕೆ ಒಳಗಾಗು. ಇವೆರಡರಲ್ಲಿ ಯಾವ್ದು ಸರಿ ಅಂದ್ರೆ ಅಲ್ಲಿ ಆಪ್ಷನ್ಗಳಲ್ಲಿ ಎರಡನ್ನೂ ಕೊಡಲ್ಲ, ಯಾವ್ದಾದ್ರು ಒಂದು ಕೊಟ್ಟಿರ್ತಾರೆ. ಬುದ್ಧಿ ಕಲಿಸು, ತಿಳುವಳಿಕೆಯನ್ನ ಉಂಟು ಮಾಡೋದು, ಸರಿದಾರಿಗೆ ತರುವಂಥದ್ದು. ವಚನ, ಏಕವಚನ ಬಹುವಚನ. ಒಂದನ್ನ ಸೂಚಿಸ್ತಾ ಇದ್ರೆ ಏಕವಚನ, ಒಂದಕ್ಕಿಂತ ಹೆಚ್ಚಿನ ಸೂಚಿಸ್ತಾ ಇದ್ರೆ ಬಹುವಚನ. ಕನ್ನಡದಲ್ಲಿ ದ್ವಿವಚನ ಇದೆಯಾ ಇಲ್ವಾ ಅಂದ್ರೆ ಕೇಶಿರಾಜನ ಶಬ್ದಮಣಿ ದರ್ಪಣದಲ್ಲಿ ದ್ವಿವಚನ ಉಚಿತದೆ ಬರ್ಕುಂ ಅಂದ್ರೆ ದ್ವಿವಚನ ಉಚಿತವನ್ನ ಅರಿತು ಬರುತ್ತದೆ ಅಂತ ಒಂದು ಸಾಲ್ ಬರುತ್ತೆ. ಆದ್ರೆ ಕನ್ನಡದಲ್ಲಿರೋದು ಏಕವಚನ ಮತ್ತೆ ಬಹುವಚನ. ನೀವು ಆಪ್ಷನ್ಗಳಲ್ಲಿ ಈಗ ಪತ್ರಗಳು ಅಂತ ಕೊಟ್ಟು ಕೇಳಿದಾಗ ಬಹುವಚನ ಅಂತ ಬರೀತೀರಾ, ತಮ್ಮಂದಿರು ಅಂತ ಕೇಳಿದಾಗ ಬಹುವಚನ ಅಂತ ಬರೀತೀರಾ. ಗಿಡ ಏಕವಚನ, ಮಗು ಏಕವಚನ. ಕೆಲವೊಂದ್ಸರಿ ಕಣ್ಣುಗಳು ಅಂತ ಕೊಟ್ಟಾಗ ಕಣ್ಣುಗಳು ಎರಡು ಒಂದು ದ್ವಿವಚನ ಅಂತ ಬರಿಬೇಡಿ, ಅದು ಬಹುವಚನ ಅಂತಾನೆ ಬರೀ. ಈಗಾಗಲೇ ಹಿಂದೆ ನಡೆದಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಅದರ ಬಗ್ಗೆ ಪ್ರಶ್ನೆಗಳನ್ನ ಕೊಟ್ಟಿದ್ದಾರೆ. ಗಿಡ ಏಕವಚನ, ತಮ್ಮಂದಿರು ಬಹುವಚನ, ಪತ್ರಗಳು ಬಹುವಚನ, ಮಗು ಏಕವಚನ. ಆದರೆ ಇಲ್ಲಿ ವಚನ ಬದಲಿಸಿ ಅಂತ ಕೇಳಿದ್ರೆ ಏಕವಚನದಲ್ಲಿದ್ದರೆ ಬಹುವಚನ, ಗಿಡ ಗಿಡಗಳು, ತಮ್ಮಂದಿರು ಬಹುವಚನ ಇದೆ ತಮ್ಮ, ಪತ್ರಗಳು ಬಹುವಚನ ಏಕವಚನ ಪತ್ರ, ಮಗು ಏಕವಚನ ಇದೆ ಮಕ್ಕಳು ಬಹುವಚನ. ಪುಲ್ಲಿಂಗ ಅಥವಾ ಸ್ತ್ರೀಲಿಂಗ ರೂಪಕ್ಕೆ ಪರಿವರ್ತಿಸಿ. ಕನ್ನಡದಲ್ಲಿ ಲಿಂಗ ವ್ಯವಸ್ಥೆ ಬುದ್ಧಿಶಕ್ತಿಯನ್ನು ಆಧರಿಸಿದ್ದು, ಅಂದರೆ ದ್ರಾವಿಡ ಭಾಷೆಗಳಲ್ಲೇ ಲಿಂಗ ವಿವೇಚನೆ ಬುದ್ಧಿಶಕ್ತಿಯನ್ನು ಆಧರಿಸಿದ್ದು. ಕನ್ನಡ ದ್ರಾವಿಡ ಭಾಷಾ ವರ್ಗಕ್ಕೆ ಸೇರೋದ್ರಿಂದ ಬುದ್ಧಿಶಕ್ತಿಯನ್ನು ಆಧರಿಸಿದ್ದು ಲಿಂಗ ವ್ಯವಸ್ಥೆ. ಬುದ್ಧಿ ಇರ್ತಕ್ಕಂಥವು ಪುಲ್ಲಿಂಗ ಸ್ತ್ರೀಲಿಂಗದಲ್ಲಿ ಬರ್ತವೆ, ಬುದ್ಧಿ ಇಲ್ದಿರ್ತಕ್ಕಂಥವು ನಪುಂಸಕಲಿಂಗದಲ್ಲಿ ಬರ್ತವೆ. ಮಹತ್ ಅದರಲ್ಲಿ ಪುಲ್ಲಿಂಗ ಸ್ತ್ರೀಲಿಂಗ, ಅಹಮತ್ ನಪುಂಸಕಲಿಂಗ. ಪುರುಷರನ್ನ ಸೂಚಿಸ್ತಾ ಇದ್ರೆ ಪುಲ್ಲಿಂಗ, ಸ್ತ್ರೀಯರನ್ನ ಸೂಚಿಸ್ತಿದ್ರೆ ಸ್ತ್ರೀಲಿಂಗ, ಇನ್ನು ಉಳಿದಂಥವೆಲ್ಲ ನಪುಂಸಕಲಿಂಗ. ಇಲ್ಲಿ ಕೆಲವೊಂದು ಪದಗಳು ಪುಲ್ಲಿಂಗ ಇದ್ದಾವೆ, ಕೆಲವೊಂದು ಸ್ತ್ರೀಲಿಂಗ ಇದ್ದಾವೆ. ಅವನು, ಅವಳು, ಇವಳು, ಇವನು, ಗೌಡತಿ, ಗೌಡ, ಶರಣ, ಶರಣೆ. ಇಲ್ಲಿರ್ತಕ್ಕಂಥ ಅವನು ಪುಲ್ಲಿಂಗ, ಅವಳು ಸ್ತ್ರೀಲಿಂಗ, ಗೌಡತಿ ಸ್ತ್ರೀಲಿಂಗ, ಶರಣ ಪುಲ್ಲಿಂಗ. ಇವುಗಳನ್ನು ನೀವು ಶರಣೆ, ಗೌಡ ಲಿಂಗ ಬದಲಾವಣೆ ಕೇಳಿದರೆ ಇವನು, ಅವಳು ಈ ರೀತಿ ಬದಲಾವಣೆ ಮಾಡಬೇಕು. ಕೆಳಗಿನವುಗಳಿಗೆ 4 ಉದಾಹರಣೆ ಕೊಡಿ ಅಂತ ಕೇಳಿದ್ದಾರೆ. ಅನ್ವರ್ಥನಾಮ, ರೂಢನಾಮ, ಅಂಕಿತನಾಮ, ನಾಮಪದ. ಇದರಲ್ಲಿ ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ. ಮನೆ, ಮರ, ಕಾಲು.
ಹಣ್ಣು ಈ ರೀತಿ. ಅಂಕಿತ ನಾಮ ಗುರುತಿಸಲಿಕ್ಕೆ ಇಟ್ಟಂತ ಹೆಸರುಗಳು. ಉದಾಹರಣೆಗೆ ಬೆಂಗಳೂರು ಈ ರೀತಿ. ಅನ್ವರ್ಥ ನಾಮ ವ್ಯಕ್ತಿಯ ಗುಣ ಸ್ವಭಾವಕ್ಕೆ ಅನ್ವಯಿಸಿ ಹೇಳುವಂಥವು ಅನ್ವರ್ಥ ನಾಮಗಳು. ಅಂಕಿತ ಅಂದ್ರೆ ಗುರುತು ಅಂತ, ವ್ಯಕ್ತಿ, ಸ್ಥಳ ಇವುಗಳನ್ನು ಗುರುತಿಸಲಿಕ್ಕೆ ಇಟ್ಟಂತ ಹೆಸರುಗಳು ಅಂಕಿತ ನಾಮ. ಆದರೆ ಅನ್ವಯಿಸಿ ಹೇಳುವಂಥದ್ದು ಅನ್ವರ್ಥ ನಾಮ. ಈಗ ಉದಾಹರಣೆಗೆ ಬುದ್ಧಿವಂತ ಮುಂತಾದ ಪದಗಳು. ನಿಮಗೆ ಮುಂದೆ ರೂಢನಾಮ, ಅಂಕಿತ ನಾಮ, ಅನ್ವರ್ಥ ನಾಮಗಳು ಬರ್ತವೆ, ಅಲ್ಲಿ ಇದ್ರ ಬಗ್ಗೆ ವಿವರಣೆಯನ್ನು ಕೊಡ್ತೀನಿ. ಎಲ್ರಿಗೂ ನಮಸ್ತೆ. ನಮಸ್ತೆ, ಎಲ್ರಿಗೂ ನಮಸ್ತೆ. ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ಎಷ್ಟು ಅಕ್ಷರಗಳಿದಾವೆ ಅಂದಾಗ ಅದು 49. ಸ್ವಲ್ಪ ಹಳೆ ಪುಸ್ತಕಗಳನ್ನ ಓದಿದ್ರೆ ಅದರಲ್ಲಿ 50 ಇರುತ್ತೆ. ಎಷ್ಟು ಸರಿ ಅಂತ ಪ್ರಸ್ತುತ ಸ್ಪರ್ಧಾತ್ಮಕ ಪರೀಕ್ಷೆ 49 ಬರೀರಿ. ಅದರಲ್ಲಿ ನಾವು ಮೂರು ಗುಂಪು ಮಾಡ್ತೀವಿ, ಸ್ವರ, ವ್ಯಂಜನ ಮತ್ತು ಯೋಗವ. ಸ್ವರಾಕ್ಷರಗಳು, ವ್ಯಂಜನಾಕ್ಷರಗಳು, ಯೋಗವ. ಸ್ವರಾಕ್ಷರಗಳು 13, ವ್ಯಂಜನಾಕ್ಷರಗಳು 34, ಯೋಗವಾಗಳು 4, ಸಾರಿ 2. ಹಳಗನ್ನಡದಲ್ಲಿ 4, ಹೊಸಗನ್ನಡದಲ್ಲಿ 2. ಮತ್ತೆ ಸ್ವರಾಕ್ಷರಗಳನ್ನು ಎರಡು ರೀತಿ ಹೇಳ್ತೀವಿ. ಹ್ರಸ್ವ ಸ್ವರ ಅವುಗಳು 6, ದೀರ್ಘ ಸ್ವರ ಅವು 7. ಯೋಗವಾದಲ್ಲಿ ಎರಡು ವಿಧ, ಎರಡು ವಿಧ ಅನ್ನೋದಕ್ಕಿಂತ ಎರಡು, ಒಂದು ಅನುಸ್ವಾರ ಆದರೆ ಇನ್ನೊಂದು ವಿಸರ್ಗ. ಅನುಸ್ವಾರವನ್ನ ಈ ಚಿಹ್ನೆಯಿಂದ ಸೂಚಿಸಿದ್ರೆ ವಿಸರ್ಗವನ್ನ ಈ ಚಿಹ್ನೆಯಿಂದ ಸೂಚಿಸ್ತೀವಿ. ಅನುಸ್ವಾರ, ವಿಸರ್ಗ. ವ್ಯಂಜನಗಳನ್ನ ವರ್ಗೀಯ ವ್ಯಂಜನ ಅಂತ 25, ಅವರ್ಗೀಯ ವ್ಯಂಜನ ಅಂತ 9 ಗುರುತಿಸ್ತೀವಿ. ವರ್ಗೀಯ ಅಂದ್ರೆ ವರ್ಗ ಅಂದ್ರೆ ಗುಂಪು. 5 5 5 5 5 5 5 ಗುಂಪು ಮಾಡಬಹುದು. ನೋಡಿ ಇಲ್ಲಿ ನೀವು 5 5 5 5 ಈ ರೀತಿ ಗುಂಪು ಮಾಡ್ಬೋದು. ಅಂದ್ರೆ ಇನ್ನು ಉಳಿದಂತ 9 ಇದಾವಲ್ಲ, ಅವನ್ನ ಗುಂಪು ಮಾಡೋಕ್ಕಾಗಲ್ಲ. 4 5 ಅಂತನೋ ಅಥವಾ 3 3 3 ಅಂತನೋ, ಅದಕ್ಕೆ ಇವನ್ನ ಅವರ್ಗ ಅಂತ ಕರಿತೀವಿ. ವರ್ಗ ಮಾಡೋಕ್ಕೆ, ಗುಂಪು ಮಾಡೋಕ್ಕೆ ಆಗದೆ ಇರ್ತಕ್ಕಂಥವು. ವರ್ಗೀಯ ವ್ಯಂಜನ 25 ಇದಾವಲ್ಲ, ಆ 25ರಲ್ಲಿ ಅಲ್ಪ ಪ್ರಾಣ ಅಕ್ಷರಗಳು 10, ಮಹಾಪ್ರಾಣ ಅಕ್ಷರಗಳು 10, ಅನುನಾಸಿಕಗಳು 5. ನಾಸಿಕ ಅಂದ್ರೆ ಮೂಗು, ಅನುನಾಸಿಕನ ಮೂಗಿನ ಸಹಾಯದಿಂದ ಉಚ್ಚರಿಸುವಂತ ಅಕ್ಷರಗಳು ಅನುನಾಸಿಕಗಳು. ನಿಮಗೆ ವರ್ಣಮಾಲೆಗೆ ಸಂಬಂಧಪಟ್ಟಂತೆ ಗುಣಿತಾಕ್ಷರಗಳು ಅಂತ ಬರ್ತವೆ. ಗುಣಿತಾಕ್ಷರಗಳು ಮತ್ತೆ ಸಂಯುಕ್ತಾಕ್ಷರಗಳು ಸುಲಭ ಅಂತ ಅನ್ಸೋದು ಸ್ವಲ್ಪ ಗೊಂದಲ ಆಗ್ತವೆ. ವ್ಯಂಜನಕ್ಕೆ ಸ್ವರ ಸೇರಿದ್ರೆ ಅವು ಗುಣಿತಾಕ್ಷರಗಳು.
ನೋಡಿ, ಇಲ್ಲಿ ವ್ಯಂಜನ, ಸ್ವರ, ನಾವೇನು ಕಾಗುಣಿತ ಅಂತ ಹೇಳ್ತೀವಲ್ಲ, ಅವೇ ಗುಣಿತಾಕ್ಷರಗಳು. ಕ, ಓ, ಕೋ ಆಗಿದೆ. ಕ, ರು, ಕೃ. ಮತ್ತೆ ಎಲ್ಲರೂ ಒಂದು ಸ್ಪಷ್ಟಪಡಿಸ್ಕೋಬೇಕು, ಇದು ಒತ್ತಕ್ಷರ ಅಲ್ಲ, ಗುಣಿತಾಕ್ಷರ. ಅದು ನಮಗೆ ನೋಡ್ಲಿಕ್ಕೆ ಒತ್ತಕ್ಷರ ರೀತಿ ಕಾಣಿಸುತ್ತೆ. ನಿಮಗೆ ಎಲ್ಲಿ ತಪ್ಪಾಗ್ತವೆ ಅಂದ್ರೆ ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಅಂತ ಛಂದಸ್ಸಲ್ಲಿ ಓದ್ತೀವಿ. ಉದಾಹರಣೆಗೆ ಅವನು ಕೃಪಾ, ನಾನು ಉದಾಹರಣೆ ಬರೀತಾ ಇರೋದು ಲಘು ಲಘು, ಇದನ್ನ ಗುರು ಅಂತ ನಾವು ಹೇಳ್ತೀವಿ ಅನ್ಸುತ್ತೆ, ಯಾಕಂದ್ರೆ ಇದು ಒತ್ತಕ್ಷರ ಅಂತ ಅನ್ಕೊಂಡ್ರೆ, ಆದ್ರೆ ಇದು ಒತ್ತಕ್ಷರ ಅಲ್ಲ, ಗುಣಿತಾಕ್ಷರ. ಹಾಗಾಗಿ ನೋ ಅನ್ನುವಂಥದ್ದು ಲಘುನೇ ಆಗುತ್ತೆ. ಇಲ್ಲಿ ಒಂದು ಕಡೆ ನಿಮಗೆ ಸ್ಪಷ್ಟವಾಗಿ ಗೊತ್ತಿರಬೇಕು. ಎರಡನೇದು, ಯಾವುದು ಸಂಯುಕ್ತಾಕ್ಷರ ಯಾವುದು ಸಂಯುಕ್ತಾಕ್ಷರ ಅಲ್ಲ ಅಂತ ಪ್ರಶ್ನೆಯನ್ನ ಮಾಡ್ತಾರೆ. ಆಗ ನಿಮಗೆ ಈ ಕ್ರೂನ ಕೊಟ್ಟಿರ್ತಾರೆ. ಕ್ರೂ ಅಂದ್ರೆ ಯಾವ್ದು ಬೇಕಾದ್ರೂ ಆಗ್ಬೋದು. ಈಗ the plus ರು ರು ಈ ರೀತಿನೂ ಆಗ್ಬೋದು. ಹಾಗಾಗಿ ಇದು ಒತ್ತಕ್ಷರ ಅಥವಾ ಸಂಯುಕ್ತಾಕ್ಷರ ಅಲ್ಲ. ಇದೊಂದು ವಿಚಾರದಲ್ಲಿ ನಿಮಗೆ ಸ್ಪಷ್ಟವಾಗಿರಲಿ. ಮತ್ತೆ ನಿಮಗೆ ಬಿಡಿಸಿ ಬರೀಲಿಕ್ಕೆ ಕೇಳಬಹುದು, ಬಿಡಿಸಿ ಬರೀಲಿಕ್ಕೆ ಕೇಳ್ತಾರೆ. ಆ ಬಿಡಿಸಿ ಬರೀಲಿಕ್ಕೆ ಕೇಳಿದಂಥ ಸಂದರ್ಭದಲ್ಲಿ ಆಪ್ಷನ್ಗಳನ್ನ ಕರೆಕ್ಟಾಗಿ ನೋಡ್ಕೋಬೇಕು. ನೋಡಿ, ಬಾಯಾರಿಕೆ ಅಂತ ಒಂದು ಪದ ಕೊಟ್ಟಿದ್ದಾರೆ. ಈ ತರ ಏನ್ ಕೊಡಲ್ಲ ನಿಮಗೆ. ಎಕ್ಸಾಮ್ ಅಲ್ಲಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಈಗ ಬಾಯಾರಿಕೆ ಅಂತ ಕೊಟ್ಟು ಇದು ಮತ್ತೆ ಇದು ಇವುಗಳನ್ನ ಕೊಟ್ಟಿರ್ತಾರೆ. ನೀವು ಕರೆಕ್ಟಾಗಿ ಅದನ್ನ ಬಿಡಿಸಿ ಬರೀಬೇಕು. ಮತ್ತೆ ಕೃತಕ ಅಂತ ಕೊಟ್ಟಿದ್ದಾರೆ ನೋಡಿ ಇಲ್ಲಿ, ಕ ಪ್ಲಸ್ ರು, ತಾ ಪ್ಲಸ್ ಅ, ತಾ ಪ್ಲಸ್, ಈ ರೀತಿ ಬಿಡಿಸಬೇಕಾದಾಗ ಅದು ತುಂಬಾ ಸುಲಭನೇ, ಕಷ್ಟ ಏನಿಲ್ಲ. ಆದ್ರೆ ಆಪ್ಷನ್ಗಳ ನಡುವೆ ಸ್ವಲ್ಪ ಗೊಂದಲ ಆಗುತ್ತೆ. ಸಂಯುಕ್ತ ಅಕ್ಷರಗಳು, ವ್ಯಂಜನಕ್ಕೆ ವ್ಯಂಜನ ಸೇರಿದ್ರೆ ಸಂಯುಕ್ತಾಕ್ಷರಗಳು ಆಗ್ತವೆ. ಇದನ್ನ ಸಂಯುಕ್ತಾಕ್ಷರ, ಒತ್ತಕ್ಷರ ಅಥವಾ ದ್ವಿತ್ವಾಕ್ಷರ ಅಂತ ಕರೀತಾರೆ. ಮುಂದೆ ಹೈಯರ್ ಸ್ಟಡೀಸ್ ಮಾಡ್ತಾ ಮಾಡ್ತಾ ಸಜಾತಿಯ ಸಂಯುಕ್ತಾಕ್ಷರಗಳಿಗೆ ಮಾತ್ರ ದ್ವಿತ್ವಾಕ್ಷರ ಅಂತ ಕರೆಯೋದು. ಇದು 6ನೇ ತರಗತಿ ಪಠ್ಯಪುಸ್ತಕ ಆಗಿರೋದ್ರಿಂದ ಏನಾಗುತ್ತೆ, ಪ್ರಾರಂಭದ ಹಂತದಲ್ಲಿ ಸಂಯುಕ್ತಾಕ್ಷರಗಳಿಗೆ ಒತ್ತಕ್ಷರ, ದ್ವಿತ್ವಾಕ್ಷರ ಈ ರೀತಿ ನಾವೆಲ್ಲ ಹೇಳ್ತೀವಿ. ಸ್ವರ, ವ್ಯಂಜನಕ್ಕೆ ಸ್ವರ ಸೇರಿದ್ರೆ ಗುಣಿತಾಕ್ಷರ, ವ್ಯಂಜನಕ್ಕೆ ವ್ಯಂಜನ ಸೇರಿದ್ರೆ ದ್ವಿತ್ವಾಕ್ಷರ. ಇದನ್ನ ಎರಡನ್ನೂ ಒಂದೇ ಕಡೆ ನೀವು ನೋಟ್ ಮಾಡ್ಕೊಳ್ಳಿ. ಈ ಸಂಯುಕ್ತಾಕ್ಷರಗಳಲ್ಲಿ ಎರಡು ವಿಧ, ಸಜಾತಿ. ಸಜಾತಿ ಅಂದ್ರೆ ಒಂದೇ ಗುಂಪು ಅಂತ, ವಿಜಾತಿ ಅಂದ್ರೆ ಬೇರೆ ಬೇರೆ ಗುಂಪು ಅಂತ. ಅಂದ್ರೆ ಬೇರೆ ಬೇರೆ ಅಕ್ಷರಗಳು, ಒಂದೇ ರೀತಿಯ ಅಕ್ಷರಗಳು.
ಇಲ್ಲಿ ನೀವು ಒಂದು ಪದ ಇದೆ ಹಗ್ಗ ಅಂತ, ಇಲ್ಲಿ ನೋಡಿ ಗಾಗೆ ಗಾ ಸೇರ್ಕೊಂಡು ಅದಕ್ಕೆ ಆ ಸೇರ್ಕೊಂಡಿದೆ. ಇದು ಒಂದ್ ಸಜಾತಿ, ಒಂದೇ ಜಾತಿಯ ಎರಡು ವ್ಯಂಜನಗಳು, ಅಂದ್ರೆ ಇಲ್ಲಿ ಎರಡು ವ್ಯಂಜನ ಇದ್ದಾವೆ, ಸ್ವರದ ಸಹಾಯದಿಂದ ಒಂದಕ್ಕೊಂದು ಸೇರಿದ್ರೆ ಅದು ಸಜಾತಿಯ ಸಂಯುಕ್ತಾಕ್ಷರ. ಬೇರೆ ಬೇರೆ ಜಾತಿಯ ಎರಡು ಅಥವಾ ಹೆಚ್ಚು ವ್ಯಂಜನಗಳು ಒಂದಕ್ಕೊಂದು ಕೂಡಿ ಉಂಟಾಗುವ ಅಕ್ಷರ ವಿಜಾತಿಯ ಸಂಯುಕ್ತಾಕ್ಷರ. ಇಲ್ಲಿ ರಕ್ತ ಅಂತ ಕೊಟ್ಟಿದ್ದಾರೆ, ಕಾಗೆ ತಾ ಸೇರ್ಕೊಂಡು ಆ ಸೇರ್ಕೊಂಡು ನೋಡಿ ರಕ್ತ ಆಗಿದೆ. ಇಲ್ಲಿ ನಿಮಗೆ ಈ ಕೆಳಕಂಡಗಳು ಯಾವುದು ಸಜಾತಿಯ ಸಂಯುಕ್ತಾಕ್ಷರ, ಯಾವುದು ವಿಜಾತಿಯ ಸಂಯುಕ್ತಾಕ್ಷರ ಅಂತ ಪ್ರಶ್ನೆ ಕೇಳ್ತಾರೆ. ಮತ್ತೆ ಕೆಲವೊಂದ್ಸರಿ ಏನ್ ಮಾಡ್ಬೋದು, ಗುಂಪಿಗೆ ಸೇರದನ್ನ ಗುರುತಿಸಿ. ಮೂರು ಸಜಾತಿಯ ಸಂಯುಕ್ತಾಕ್ಷರ, ಒಂದು ವಿಜಾತಿಯ ಸಂಯುಕ್ತಾಕ್ಷರ ಇದನ್ನ ಕೊಡ್ತಾರೆ. ನನಗನ್ನಿಸ್ತಂಗೆ ಈ ಭಾಗದಲ್ಲಿ ಹೆಚ್ಚು ಪ್ರಶ್ನೆಗಳು ಬರ್ತಾ ಇರೋದು ಸಾಮಾನ್ಯ ಕನ್ನಡದಲ್ಲಿ. ಮತ್ತೆ ವ್ಯಂಜನಗಳು ಒಂದಕ್ಕಿಂತ ಹೆಚ್ಚು ಸೇರ್ತವೆ. ಈಗ ನೋಡಿ ಇಲ್ಲಿ ಅಸ್ತ್ರ ಅನ್ನುವಂಥ ಪದ, ರಾಷ್ಟ್ರ, ಸ್ವಾತಂತ್ರ್ಯ, ಇವು ಹೆಚ್ಚು ಸಂಯುಕ್ತಾಕ್ಷರಗಳನ್ನು ಹೊಂದಿರತಕ್ಕಂಥ ಪದಗಳು. ಓಕೆ, ಎಲ್ಲರಿಗೂ ನಮಸ್ತೆ. 5ನೇ ತರಗತಿಯಿಂದ 12ನೇ ತರಗತಿವರೆಗೆ ಪಠ್ಯಪುಸ್ತಕಗಳ ತರಗತಿಯನ್ನ ಮುಗಿಸ್ಕೊಡಿ ಅಂತ. ನಮಸ್ತೆ ಶರಣ ಬಸವ ಅವರೇ. ಈಗಾಗಲೇ 5ನೇ ತರಗತಿ ಮತ್ತೆ 5ನೇ ತರಗತಿ ಪ್ರಥಮ ಭಾಷೆ ಮತ್ತೆ ದ್ವಿತೀಯ ಮುಗಿಸಿದ್ದೀನಿ ನೋಡಿ. ಇವತ್ತಿಂದ 6ನೇ ತರಗತಿ ಪಠ್ಯಪುಸ್ತಕವನ್ನ ಪ್ರಾರಂಭ ಮಾಡಿದ್ದೀನಿ. ನೀವು Samarth Academy ಸರ್ಚ್ ಮಾಡಿಕೊಂಡ್ರೆ ಇಲ್ಲಿ ಪ್ಲೇ ಲಿಸ್ಟಿಗೆ ಹೋಗಿ, ಪ್ಲೇ ಲಿಸ್ಟಲ್ಲಿ ಪಠ್ಯಪುಸ್ತಕ ಅಂತ ಇದೆ. ಆ ಪಠ್ಯಪುಸ್ತಕದಲ್ಲಿ ನೀವೇನ್ ಮಾಡ್ಬೋದು ಅಂತ ಹೇಳಿದ್ರೆ, ಇಲ್ಲಿ ಪ್ಲೇ ಲಿಸ್ಟಲ್ಲಿ ಪಠ್ಯಪುಸ್ತಕ ತರಗತಿಗಳನ್ನ ನೀವು ನೋಡ್ಬೋದು. ಪದಗಳ ಅರ್ಥ ನೀವು ಸಾಧ್ಯ ಆದ್ರೆ ಪದಗಳ ಅರ್ಥವನ್ನೆಲ್ಲ ಒಂದ್ ಕಡೆ ಬರ್ಕೊಳ್ಳಿ ಬೇಕಾದ್ರೆ, ಇಲ್ಲ ನೋಟ್ಬುಕ್ ಇಟ್ಕೊಂಡು ಪಠ್ಯಪುಸ್ತಕ ತರಗತಿ ಅಂತ ಬೇಕಾದ್ರೆ ನೀವು ನೋಟ್ ಮಾಡ್ಕೊಳ್ಳಿ. ಇಲ್ಲಿ ಒಡ್ಡೋಲಗ ಅಂದ್ರೆ ರಾಜಸಭೆ, ದರ್ಬಾರು ಅನ್ನುವಂಥ ಅರ್ಥ. ರೋದನ, ಅಳುವಿಕೆ ಅಥವಾ ಪ್ರಲಾಪ. ಒಂದು ಪದಕ್ಕೆ ಹಲವಾರು ಅರ್ಥಗಳಿರ್ತವೆ. ಇಲ್ಲಿ ಒಂದು ಅಥವಾ ಎರಡು ಕೊಟ್ಟಿರ್ತಾರೆ. ಮತ್ತೆ ಈ ಪದ್ಯ ಭಾಗ, ಪಠ್ಯ ಭಾಗಕ್ಕೆ ಅರ್ಥ ಹೆಚ್ಚು ಯಾವುದು ಹೊಂದಿಕೆ ಆಗ್ತಾ ಇರ್ತದೆ ಅವುಗಳನ್ನ ಕೊಟ್ಟಿರ್ತಾರೆ.
ಚುಂಬನ ಮುತ್ತು, ಉದ್ಗರಿಸು ಏಳು ಅಥವಾ ಹೊರಗೆಡವು, ಪರಿಸಮಾಪ್ತಿ ಮುಕ್ತಾಯ ಅಥವಾ ಕೊನೆ, ಶೋಕ ಅಳಲು ದುಃಖ, ಗದ್ಗದ ಕಂಠ ನಿಂತು ನಿಂತು ಬರುವ ಅಸ್ಪಷ್ಟವಾದ ಮಾತು ಅಥವಾ ಬಿಗಿದ ಕಂಠ, ಅಂತಃಪುರ ರಾಣಿ ವಾಸ, ನಿಟ್ಟುಸಿರು ದೀರ್ಘವಾಗಿ ಬಿಡುವ ಉಸಿರು ಅಥವಾ ನಿಡಿದಾದ ಶ್ವಾಸ, ಬಡಪಾಯಿ ಅಶಕ್ತ ಶಕ್ತ ಅಶಕ್ತ, ದುರ್ಬಲ ದರಿದ್ರ, ತೀರಿಕೊಳ್ಳು ಅಂದರೆ ಗತಿಸು ಮರಣವೊಂದು. ಪದಗಳ ಅರ್ಥದಲ್ಲಿ ಕೆಲವೊಂದು ನುಡಿಗಟ್ಟುಗಳನ್ನು ಕೊಡಬಹುದು, ಕೆಲವೊಂದು ನುಡಿಗಟ್ಟುಗಳು ಇರ್ತವೆ. ಮಾರ್ನುಡಿ ಪ್ರತಿಯಾಗಿ ಮಾತನಾಡು ಅಥವಾ ಮಾರುತ್ತರ ಕೊಡು. ಮಾರುತ್ತರ ಕೊಡು ಅಂದ್ರೆ ಎದುರು ಉತ್ತರವನ್ನ ಕೊಡುವಂತ. ಪತ್ತೆ ಗುರುತು, ಬೊಬ್ಬಿಡು ಕೂಗು, ಅರಚು ಗಟ್ಟಿಯಾಗಿ ಹೇಳು, ನಿಜಾಂಶ ಸತ್ಯ ದಿಟ, ಪಕ್ಕೆಲುಬು ಇಬ್ಬದಿಯ ಎಲುಬುಗಳು. ಈ ಪದಗಳ ಅರ್ಥವನ್ನ ನೀವು ಓದ್ಬೇಕಾದ್ರೆ ಅಥವಾ ನಾನು ಕ್ಲಾಸ್ ಮಾಡ್ಬೇಕಾದ್ರೆ ಕೆಲವೊಂದು ನಮಗೆಲ್ಲ ಗೊತ್ತಿರೋವೆಲ್ಲ ಯಾಕೆ ಬೇಕು ಅಂತ ನಿಮಗೆ ಏನಾರು ಅನ್ಸಿದ್ರೆ ತರಗತಿ ಪ್ರಾರಂಭದಲ್ಲಿ ಹೇಳಿದ್ದೀನಿ ಯಾಕೆ ಬೇಕು ನಿಮಗೆ ಅಂತ. ಆಪ್ಷನ್ಗಳನ್ನ ಕೊಟ್ಟಾಗ ಗೊಂದಲ ಆಗ್ಬಿಡುತ್ತೆ. ಶೋಕಾಚರಣೆ ಈ ತರದವನ್ನ ನೀವು ಪದಗಳ ಸರಿರೂಪಕ್ಕೆ ನೋಟ್ ಮಾಡ್ಕೊಳ್ಳಿ. ಶೋಕದ ಆಚರಣೆ, ಶೋಕಾಚರಣೆ, ಸತ್ತವರಿಗಾಗಿ ಸಂತಾಪವನ್ನ ಸೂಚಿಸೋದು. ನಾಲಿಗೆಯನ್ನ ಉದ್ದ ಮಾಡಿ ಹೇಳು, ನುಡಿಗಟ್ಟು. ಒಂದು ವಿಷಯದ ಬಗ್ಗೆ ತನಗೆ ಪೂರ್ಣ ಗೊತ್ತಿದೆ ಎಂದು ಅಂದುಕೊಳ್ಳುತ್ತಾ ನಂಬಿಸಿ ಹೇಳುವುದು, ಅತಿಯಾಗಿ ಮಾತನಾಡುವುದು. ಆಪ್ಷನ್ಗಳನ್ನ ಇಷ್ಟು ದೊಡ್ಡ ಕೊಡಲ್ಲ, ಅದರಲ್ಲಿ ಅತಿಯಾಗಿ ಮಾತನಾಡುವುದು ಅಂತನೋ ಬೇರೆ ಯಾವ್ದಾದ್ರು ಇದೇ ಅರ್ಥವನ್ನು ಕೊಡುವಂತ ಪದಗಳನ್ನ ಕೊಡ್ತಾರೆ. ಕರುಳು ಕಿತ್ತು ಬರುವಂತೆ ಅಳು, ತನಗಾದ ದುಃಖವನ್ನು ತೋರ್ಪಡಿಸಿಕೊಳ್ಳಲು ಅಳುವ ಒಂದು ರೀತಿ, ಅತೀವವಾದ ಅಳು, ಹೆಚ್ಚಾಗಿ ಅಳುವಂಥದ್ದು, ತುಂಬಾ ದುಃಖದಲ್ಲಿ ಅಳುವಂಥದ್ದು. ಗಂಟಲು ಹರಿಯುವಂತೆ ಕೂಗು, ಬೊಬ್ಬೆ ಹಾಕೋದು, ಜೋರಾಗಿ ಮಾತಾಡೋದು. ಕಾಲಿಗೆ ಬುದ್ಧಿ ಹೇಳು, ಇದು ತುಂಬಾ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೊಟ್ಟಿದ್ದಾರೆ. ಕಾಲಿಗೆ ಬುದ್ಧಿ ಹೇಳು, ಓಡೋಗೋದು ಅಂತ, ಪಲಾಯನ ಮಾಡೋದು ಅಂತ, ಹೇಳದೆ ಕೇಳದೆ ಓಡೋಗೋದು ಅಂತ. ನುಡಿಗಟ್ಟುಗಳಿಗೆ ನೀವು ಆಪ್ಷನ್ಗಳನ್ನ ಓದ್ಕೊಂಡು ಉತ್ತರ ಮಾಡಬೇಕು. ತಕ್ಷಣ ಅಲ್ಲೇ ಪುಸ್ತಕದಲ್ಲಿ ಯಾವ ಆಪ್ಷನ್ ಇರ್ತಾವೋ ಅವನ್ನೇ ಕೊಡಲ್ಲ. ವಾಯ್ಸ್ ಕ್ಲಿಯರ್ ಇಲ್ವಾ? ವಾಯ್ಸ್ ಕ್ಲಿಯರ್ ಇಲ್ವಾ? ರೆಸ್ಪಾನ್ಸ್ ಮಾಡ್ತೀರಾ? ಈಗ ಕೇಳಿಸ್ತಾ ಇದೆಯಾ? ಓಕೆ. ನುಡಿಗಟ್ಟುಗಳು, ಗಾದೆಗಳು, ಒಗಟುಗಳು. ನಿಮಗೆ ಸಾಮಾನ್ಯ ಕನ್ನಡದಲ್ಲಿ 35ಕ್ಕೆ 3ರಿಂದ 4 ಪ್ರಶ್ನೆ ಇರ್ತವೆ. 100ಕ್ಕೆ 15ರಿಂದ 16 ಪ್ರಶ್ನೆಗಳಿರ್ತವೆ. ಸಾಮಾನ್ಯ ಕನ್ನಡ 100ಕ್ಕಿದ್ರೆ 15ರಿಂದ 16. ನೀವು ಒಳ್ಳೆ ಅಂಕಗಳನ್ನ ಪಡ್ಕೋಬೇಕು ಅಂದ್ರೆ ಈ ಭಾಗದಲ್ಲಿ ಎಲ್ಲ ಪ್ರಶ್ನೆಗಳನ್ನ ಸರಿ ಮಾಡಬೇಕು. ಇಲ್ಲಿ ಮೂಗು ತೂರಿಸು, ಕೇಳಿದ ಕಿವಿ ಊರಿಗೆ ಮಾರಿ ತಂದಿತು, ಕಾಲಿಗೆ ಬುದ್ಧಿ ಹೇಳು, ದಾಸ್ ಬುರುಡೆ ದೌಲತ್ ಬುರುಡೆ ಲೋಕಕ್ಕೆಲ್ಲ ಎರಡೇ ಬುರುಡೆ, ಬೆನ್ನಿಗೆ ಚೂರಿ ಹಾಕು, ಒಂದು ಕುರಿ ಹಳ್ಳಕ್ಕೆ ಬಿದ್ದರೆ ಎಲ್ಲ ಬಿದ್ದವು, ಚಿನ್ನದ ಪೆಟ್ಟಿಗೆಯಲ್ಲಿ ಬೆಳ್ಳಿ ಲಿಂಗ, ತಲೆ ಹಾಕು, ಮುಚ್ಚಿಟ್ಟದ್ದು ಮಣ್ಣಿನ ಪಾಲು, ಕರುಳು ಹಿಂಡು, ಮಂಕು, ಇವುಗಳನ್ನ ಕೊಟ್ಟಿದ್ದಾರೆ. ಇದರಲ್ಲಿ ಕೆಲವೊಂದು ನುಡಿಗಟ್ಟುಗಳು, ಕೆಲವೊಂದು ಗಾದೆಗಳು, ಕೆಲವೊಂದು ಒಗಟುಗಳು. ನಿಮಗೆ ಪರೀಕ್ಷೆಗಳಲ್ಲಿ ಹೇಗೆ ಕೊಡ್ತಾರೆ ಅಂದ್ರೆ 4 ಆಪ್ಷನ್ಗಳನ್ನ ಕೊಟ್ಟು ಇದರಲ್ಲಿ ಯಾವುದು ನುಡಿಗಟ್ಟು, ಯಾವುದು ಗಾದೆ, ಯಾವುದು ಒಗಟು ಅಂತ. ಆಮೇಲೆ ಒಗಟುಗಳು ನುಡಿಗಟ್ಟನ್ನ ಕೊಟ್ಟು ನುಡಿಗಟ್ಟಿನ ಅರ್ಥ ಕೇಳ್ತಾರೆ, ಗಾದೆ ಕೊಟ್ಟು ಗಾದೆ ಅರ್ಥ ಕೇಳ್ತಾರೆ, ಅಥವಾ ಗಾದೆಯನ್ನ ಅರ್ಧ ಕೊಟ್ಟು ಇನ್ನರ್ಧ ಪೂರ್ಣಗೊಳಿಸ್ಲಿಕ್ಕೆ ಕೇಳ್ತಾರೆ. ಒಂದು ಕುರಿ ಹಳ್ಳಕ್ಕೆ ಬಿದ್ದರೆ ಡ್ಯಾಶ್ ಅಂತ, ಎಲ್ಲ ಬಿದ್ದವು, ಚಿನ್ನದ ಪೆಟ್ಟಿಗೆಯಲ್ಲಿ ಬೆಳ್ಳಿ ಲಿಂಗ, ಈ ತರ ಕೊಡ್ತಿರ್ತಾರೆ. ಮತ್ತೆ ಇನ್ನೊಂದು ಅದು ಒಗಟುಗಳು ಇರ್ತವೆ ಕೆಲವೊಂದ್ಸರಿ. ಕೆಲವೊಂದು ಗಾದೆ ಒಗಟು ಸ್ವಲ್ಪ ಗೊಂದಲ ಆಗುತ್ತೆ, ಅದಕ್ಕೆ ನಿಮಗೆ ಒಗಟುಗಳನ್ನ ಕೊಟ್ಟರೆ ಅದರ ಅರ್ಥ ಕೇಳ್ತಾರೆ. ಇತ್ತೀಚೆಗಂತೂ 2-3 ಒಗಟುಗಳನ್ನ ಕೊಟ್ಟು ಅದರ ಅರ್ಥ ಕೇಳ್ತಾರೆ. ನೀವು ಅಲ್ಲಿ 4 ಆಪ್ಷನ್ ಇರ್ತವೆ, 4 ಆಪ್ಷನ್ಗಳನ್ನ ನೋಡ್ಕೊಂಡ್ರೆ ಗಾದೆ, ಒಗಟು, ನುಡಿಗಟ್ಟು ಅದಕ್ಕೆ ಆನ್ಸರ್ ಮಾಡ್ಬೋದು. ಅಂದ್ರೆ ನೀವು ಅದಕ್ಕೋಸ್ಕರ ಪುಸ್ತಕಗಳು ಓದ್ಕೊಂಡಿದ್ರೆ ಆ ಗಾದೆ ಬರಲಿಲ್ಲ ಅಂದ್ರೆ ಬೇರೆ ಗಾದೆಗಳು ಬರ್ತವೆ, ಅದನ್ನ ನೀವು ಅಟೆಂಡ್ ಮಾಡ್ಬೋದು. ಇಲ್ಲಿ ಒಂದು ಮೊದಲು ನೋಡಿ, ಒಟ್ಟು 11 ಇದ್ದಾವೆ. 11ರಲ್ಲಿ ಯಾವುದು ಗಾದೆ, ಯಾವುದು ಒಗಟು? ಓಕೆ, ನೆಕ್ಸ್ಟ್ ಕ್ಲಾಸಲ್ಲಿ ನೀವು ಇದನ್ನು ನೋಡ್ಕೊಂಡು ಬನ್ನಿ. ಒಟ್ಟು 11 ಇದ್ದಾವೆ. ಈಗ ಉದಾಹರಣೆಗೆ ಕಾಲಿಗೆ ಬುದ್ಧಿ ಹೇಳು ಅನ್ನೋದು ನುಡಿಗಟ್ಟು, ತಲೆ ಹಾಕು ಅನ್ನೋದು ನುಡಿಗಟ್ಟು, ಮೂಗು ತೋರಿಸು ಅನ್ನೋದು ನುಡಿಗಟ್ಟು, ಮಂಕು ಬೂದಿ ಅನ್ನೋದು ನುಡಿಗಟ್ಟು. ಯಾವ ನುಡಿಗಟ್ಟು, ಯಾವ ಗಾದೆ, ಯಾವುದು ಒಗಟು, ಮತ್ತೆ ಆ ಒಗಟಿನ ಅರ್ಥ ಏನು, ಇದಿಷ್ಟನ್ನ ನೀವು ನೆಕ್ಸ್ಟ್ ಕ್ಲಾಸಲ್ಲಿ, ನಾನು ಯಾವ ಕ್ಲಾಸ್ ಇರುತ್ತೆ ಅಂತ ನಿಮಗೆ ನನ್ನ ಟೆಲಿಗ್ರಾಮ್ ಚಾನಲಲ್ಲಿ ಹಾಕ್ತೀನಿ ಅಥವಾ ನನ್ನ ವಾಟ್ಸಪ್ ಚಾನಲಲ್ಲಿ ಹಾಕ್ತೀನಿ. ವಾಟ್ಸಪ್ ಚಾನಲ್ ಕಮೆಂಟ್ ಬಾಕ್ಸಲ್ಲಿ ಲಿಂಕನ್ನು ಪಿನ್ ಮಾಡಿದ್ದೀನಿ, ನೀವು ಅದ್ರ ಮೂಲಕ ಅಲ್ಲಿಗೆ ಎಲ್ಲರೂ ಜಾಯಿನ್ ಆಗಿ. ಎಲ್ರಿಗೂ ನಮಸ್ತೆ. ಕ್ಲಾಸಿಗೆ ಬಂದಂಥ ಎಲ್ರಿಗೂ ಧನ್ಯವಾದ. ಕ್ಲಾಸ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಬಟನ್ನ ಪ್ರೆಸ್ ಮಾಡಿದ್ರೆ ನಿಮಗೆ ನೆಕ್ಸ್ಟ್ ನಾನು ಲೈವ್ ಬಂದಾಗ ಮೆಸೇಜ್.